ಡಿ ಕೆ ಶಿವಕುಮಾರ್ ಕರ್ಕೊಂಬರ್ಬೇಕಂದ್ರು. ನಾನು ಅವ್ರನ್ನ ಕೇಳಿದೆ, ಅವರು ಇಲ್ಲಪ್ಪ ನನಗೆ ಆಘಾತ ಆಗ್ಬಿಟ್ಟಿದೆ ಈಗ ಅಂತ. ಗೊತ್ತು ಎಲೆಕ್ಷನ್ ರಿಸಲ್ಟ್ಸು ತಮ್ಮ ಬೇರೆ ಇದಾಗಿದ್ದಾರೆ, ಇಲ್ಲಾಂದ್ರೆ ಅವ್ರು ಬರೋರು. ಬಟ್ ನನ್ನ ಒಂದು ವಿಶೇಷ ತಿಳಿಸ್ಬಿಡಿ ಶುಭಾಶಯಗಳು ಅಂತ ಹೇಳಿದ್ದಾರೆ, ಅದನ್ನ ತಿಳಿಸ್ತಾ ಇದ್ದೀನಿ. ಒಂದ್ಸಲ ಸಪ್ರೇಟಾಗಿ ಇದೆಲ್ಲ ಆದ್ಮೇಲೆ ಒಂದ್ಸಲ ಕರ್ಕೊಂಡು ಪರಿಚಯ ಮಾಡಿಸ್ತೀನಿ. ಅವನ ನೇರ ಸಂಪರ್ಕ ಇಟ್ಕೊಂಡು ರಾಜಕೀಯದಲ್ಲಿ ಮುಂದೆ ಕಾಂಗ್ರೆಸ್ಸಲ್ಲಿ ಇರೋದಾದರೆ ನೇರವಾಗಿ ಅದು ಮಾಧ್ಯಮದಲ್ಲಿ ಎಲ್ಲ ಗೊತ್ತಾಗಬೇಕಲ್ಲ ಜನರಿಗೆ. ಅಂಜಿಯವರು ಭಾಳ ಅದ್ಭುತವಾದ ಒಂದು ಭವ್ಯ ಬಂಗಲೆಯನ್ನು ಕಟ್ಟಿದ್ದಾರೆ. ನಾನು ಈ ಕಡೆ ಬೈರ್ಕೂರು, ನಮ್ಮ ಗುಡುಪಲ್ಲಿ ಈ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಕಾಂಪೌಂಡ್ ಮಾತ್ರ ಕಾಣಿಸ್ತಾ ಇತ್ತು. ಇನ್ನು ಇಷ್ಟು ಹೈಟ್ ಕೋಟೆ ಕಟ್ಬಿಟ್ಟವರಲ್ಲ ಇವರು ಅಂಜಿ ಅಂದ್ಕೊಂಡು. ಈ ಮನೆ ಕಟ್ಟಿರೋದು ಗೊತ್ತಿಲ್ಲ, ಮನೆ ಎಲೆಕ್ಷನ್ ಟೈಮ್ನಲ್ಲಿ ನಾವು ಆಫೀಸ್ ಇದ್ರಲ್ಲ ಇವರು ಮನೆ ಕಟ್ಬಿಡ್ತಾರೆ, ಅದು ಯಾರೋ ಹೇಳೋದು ನನಗೆ. ಬಟ್ ಚೆನ್ನಾಗಿದೆ, ಒಳ್ಳೆ ಲೊಕೇಶನ್ನು. ಎರಡು ದಾರಿ, ಮೂರು ದಾರಿ, ನಾಲ್ಕು ಎರಡು ನಾಲ್ಕು ದಾರಿ ಸೇರುತ್ತೆ ಇಲ್ಲಿ ಹತ್ರ, ಬಂದೋಗೋದಕ್ಕೂ ಟೌನ್ಗೆ ಹತ್ರ. ಆಮೇಲೆ ಈ ಕಡೆ ನಮ್ಮ ಬಾಯಿಕೊಂಡ ತಾನೆ, ಹಾಂ ಬಾಯ್ಕೊಂಡ ಹಾಂ ಬಾಯ್ಕೊಂಡ ದಾರಿಯಲ್ಲಿ ಪುಂಗನೂರು ಆಂಧ್ರಗೂ ಹತ್ರ. ಲೊಕೇಶನ್ ಚೆನ್ನಾಗಿದೆ, ಮನೆ ವಿನ್ಯಾಸನೂ ಚೆನ್ನಾಗಿದೆ. ಅಂದರೆ ಆರ್ಕಿಟೆಕ್ಚರ್ ನಾನು ನಾಲ್ಕು ಹೊರಗಡೆಯಿಂದ ನೋಡಿದ್ನಲ್ಲ, ಅಪಿಯರೆನ್ಸು ಚೆನ್ನಾಗಿದೆ. ದೇವ್ರು ಒಳ್ಳೇದು ಮಾಡಲಿ. ಇನ್ನು ಯಂಗ್ಸ್ಟರು, ಮದುವೆ ಆಗಿದೆ ಏನೋ ಗೊತ್ತಿಲ್ಲ ನನಗೆ.
ಸರ್, ನಾಲ್ಕು ಜನ ಮಕ್ಕಳು.
ಅವು ಇನ್ನೂ ಮದುವೆ ಮಾಡ್ಬೋದು ಹಂಗಿದ್ದಾರೆ. ಹಾಂ ಹಾಂ ನೋಡಿದ್ರಾ? ಇವರ ಏನಂದ್ರೆ ಚಿಕ್ಕ ವಯಸ್ಸಲ್ಲಿ ಮದುವೆ ಆಗ್ಬಿಡ್ತಾರೆ ಇವರು. ಈ ಕಮ್ಯುನಿಟಿಯಲ್ಲಿ ಹಂಗೆ ಕಮ್ಯುನಿಟಿಯಲ್ಲಿ ಹಂಗೇನೆ ಆಗ್ಬಿಡುತ್ತೆ. ಅದು ಬೆಸ್ಟ್ ಅದು. ಈಗ ಡಾಕ್ಟರ್ ರಾಜ್ಕುಮಾರ್ ಮಗನಿಗೆ ಇಪ್ಪತ್ತೆರಡು ವರ್ಷಕ್ಕೆ ಶಿವರಾಜ್ ಕುಮಾರ್ ಮದುವೆ ಮಾಡಿದ್ರು. ಚಿಕ್ಕ ವಯಸ್ಸಲ್ಲೇ ಮದುವೆ ಆಗ್ಬಿಟ್ಟು ಮುಗ್ದಾರ ಹಾಕ್ಬಿಟ್ರೆ ಅವ್ರು ಎಲ್ಲೂ ಹೋಗಲ್ಲ ಅಂತ ಅಷ್ಟೇ. ಚೆನ್ನಾಗಿರ್ಲಿ, ಬೆಳೀಲಿ ಹಾಂ ಅಂತ. ಸೊ ಈಗ ನಮ್ಮ ಆಂಜಿಯವರು ಇಷ್ಟು ಜನ ಕರೆದು ನನಗೆ ಹೇಳಿದ್ರು, ಸರ್ ಹತ್ತು ಸಾವಿರ ಜನ ಬರ್ತಾರೆ, ನೀವು ಬರಲೇಬೇಕು. ಆಮೇಲೆ ಡಿ ಕೆ ಶಿವಕುಮಾರ್ ಕರ್ಕೊಂಬರ್ಬೇಕಂದ್ರು. ನಾನು ಅವ್ರನ್ನ ಕೇಳಿದೆ, ಅವರು ಇಲ್ಲಪ್ಪ ನನಗೆ ಆಘಾತ ಆಗ್ಬಿಟ್ಟಿದೆ ಈಗ ಅಂತ. ಗೊತ್ತು ಎಲೆಕ್ಷನ್ ರಿಸಲ್ಟ್ಸು ತಮ್ಮ ಬೇರೆ ಇದಾಗಿದ್ದಾರೆ, ಇಲ್ಲಾಂದ್ರೆ ಅವ್ರು ಬರೋರು. ಬಟ್ ನನ್ನ ಒಂದು ವಿಶೇಷ ತಿಳಿಸ್ಬಿಡಿ ಶುಭಾಶಯಗಳು ಅಂತ ಹೇಳಿದ್ದಾರೆ, ಅದನ್ನ ತಿಳಿಸ್ತಾ ಇದ್ದೀನಿ. ಒಂದ್ಸಲ ಸಪ್ರೇಟಾಗಿ ಇದೆಲ್ಲ ಆದ್ಮೇಲೆ ಒಂದ್ಸಲ ಕರ್ಕೊಂಡು ಪರಿಚಯ ಮಾಡಿಸ್ತೀನಿ. ಅವನ ನೇರ ಸಂಪರ್ಕ ಇಟ್ಕೊಂಡು ರಾಜಕೀಯದಲ್ಲಿ ಮುಂದೆ ಕಾಂಗ್ರೆಸ್ಸಲ್ಲಿ ಇರೋದಾದರೆ ನೇರವಾಗಿ ಬಂದು ಮೀಟ್ ಮಾಡಿ ಕಾಂಗ್ರೆಸ್ ಅಲ್ಲಿ ಒಂದು ಏನೋ ಒಂದು ಹುದ್ದೆ ತೊಗೊಂಡು ಹಂಗೆ ಶೈನ್ ಆಗಿ next taluk Z P elections ಇದರಲ್ಲಿ ಸ್ವಲ್ಪ ಓಡಾಡಿ ಹೆಸರು ಮಾಡಿ ಮುಂದೆ ನಿಮ್ಗೆ ಏನು ನಿಮ್ಮಲ್ಲಿ ಆಗಬೇಕು ಅಂತಿದ್ರೆ ಅದು ಗುರಿ ಸಾಧಿಸಿ. ನಿಮ್ಮ ಚಿಕ್ಕ ವಯಸ್ಸು ಮಾಡ್ಬೋದು. ನಮಗೂ ನಿಮ್ಗೆ ಭಾಳ ವ್ಯತ್ಯಾಸ ಇದೆ ಅಂತರ ವಯಸ್ಸಲ್ಲಿ. ಯಂಗ್ಸ್ಟರು ಅಂದರೆ ಫುಲ್ ಟೀಮೇ ಕಟ್ಕೊಂಡಿದ್ದಾರೆ. ನಮ್ಮ ವೇಣು, ಯೂತ್ ಕಾಂಗ್ರೆಸ್ಸು ಲೀಡರ್ಸು ಇವರೆಲ್ಲ ಒಟ್ಟಿಗೆ ಇದ್ದಾರೆ ಜೊತೆಲಿ. ನಾನು ನೋಡಿದ್ದೆ ನಮ್ಮ ಹುಸೇನು ಕನ್ನಡ ರಕ್ಷಣಾ ವೇದಿಕೆಯವರು, ಒಳ್ಳೆ ದೊಡ್ಡ ದೊಡ್ಡ ಟೀಮೇ ಇವ್ರ ಹತ್ರ ಇದೆ. ಎಲ್ಲರ ಹತ್ರ ಚೆನ್ನಾಗಿ ಸಮಯದಿಂದ ಬೆರೀತಾರೆ, ನಗ್ನಗ್ತಾ ಇರ್ತಾರೆ, ಆ ಒಳ್ಳೆ ಸ್ವಭಾವ ಇದೆ. ಹಂಗಾಗಿ ರಾಜಕೀಯದಲ್ಲಿ ಮುಂದೆ ಬರ್ತಾರೆ, ಒಳ್ಳೆ ಭವಿಷ್ಯ ಇದೆ. ಅದರಲ್ಲೂ ನಾನು ನಿಮ್ಮ ಜೊತೆಲಿರ್ತೀನಿ, ಯಾವ ಟೈಮ್ ಬೇಕಾದ್ರೂ ನನ್ನ ಅಡ್ವೈಸ್ ಆಗಲಿ, ಸಹಕಾರ ಆಗಲಿ, ನನ್ನ ಅನುಭವನ ಹಂಚ್ಕೊತೀನಿ. ಆಗಾಗ ಏನಾದ್ರು ಇದ್ದರೆ ನಾನು ಹೇಳಿ, ನನ್ನ ಹತ್ರ ಬನ್ನಿ ಮಾತಾಡೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ.